ಬಹುದಿನಗಳ ಹೋರಾಟದ ಫಲವಾಗಿ ಶಾಶ್ವತವಾಗಿ ಉಳಿದ ಆಟದ ಮೈದಾನ. ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಮನವಿಗೆ ಮಣಿದ ಬಿಡಿಎ. ಹಲವು ವರ್ಷಗಳ ಸ್ಥಳೀಯರ ಹೋರಾಟಕ್ಕೆ ಸಂದ ಜಯ. ಕೆಂಗೇರಿ ಉಪನಗರ ಹಾಗೂ ಸುತ್ತಮುತ್ತಲಿನ ನಾಗರಿಕರಿಗೆ ಇರುವ ಏಕೈಕ ಆಟದ ಮೈದಾನವಾಗಿದ್ದ ಈ ಜಾಗವು ಹಲವು ವರ್ಷಗಳಿಂದಲೂ ಬೇರೆ ಬೇರೆ ಉದ್ದೇಶಗಳಿಗೆ ಬಳಕೆಯಾಗುವ ಆತಂಕ ಎದುರಾಗಿತ್ತು. 11,700 ಚದರ್ ಮೀಟರ್ ವಿಸ್ತೀರ್ಣದ ಈ ಜಾಗವು ಹಿಂದಿನಿಂದಲೂ ಮಕ್ಕಳ ಆಟದ ಮೈದಾನ ಹಾಗೂ ಸಭೆ ಸಮಾರಂಭಗಳನ್ನ ಮಾಡುತ್ತಿದ್ದ ಈ ಭಾಗದ ಏಕೈಕ ಜಾಗವಾಗಿತ್ತು. ಆದರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವು ಈ ಜಾಗವನ್ನ ಸಿಎ ನಿವೇಶನಕ್ಕಾಗಿ ಮೀಸಲಿಟ್ಟಿತ್ತು. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಬಸವ ಭವನಕ್ಕೆ, ನಂತರ ಫಿಲಂ ಚೇಂಬರ್ಗಳಿಗೆ ಜಾಗವನ್ನ ಬಳಸಿಕೊಳ್ಳುವ ಪ್ರಕ್ರಿಯೆ ನಡೆದಿತ್ತಾದರೂ ಕೂಡ ಕೆಂಗೇರಿ ನಗರದ ಕೆಜಿ ಗಾಂಧಿ, ಜಯಪ್ರಕಾಶ್ ನಾರಾಯಣ ವೇದಿಕೆ ಅಧ್ಯಕ್ಷರಾದ ಚಾಮುಂಡಿ ಶಿವಕುಮಾರ್, ಕಾಂಗ್ರೆಸ್ ಮುಖಂಡರಾದ ಮಹೇಶ್ ಬಾಬು ಹಾಗೂ ಇನ್ನಿತರ ಸ್ಥಳೀಯರ ಸತತ ಹೋರಾಟದ ಮೇರೆಗೆ ಜಾಗವನ್ನ ಆಟದ ಮೈದಾನವಾಗಿಯೇ ಉಳಿಸಿಕೊಂಡಿದ್ರು. ಇಷ್ಟಕ್ಕೆ ಬಿಡದ ಬಿಡಿಎ ಯಾಕವನ್ನ ಖಾಸಗಿಯವರು ಇಡಲು ಮುಂದಾದಾಗ ಸ್ಥಳೀಯರ ಒತ್ತಾಯದ ಮೇರೆಗೆ ಪ್ರಿಯ ಶಾಸಕರಾದ ಶ್ರೀ ಎಸ್ ಟಿ ಸೋಮಶೇಖರ್ ಅವರು ಬಿಡಿಎಗೆ ಪತ್ರ ಬರೆದು ಆ ಜಾಗವನ್ನ ಆಟದ ಮೈದಾನವಾಗಿಯೇ ಮೀಸಲಿಡುವಂತೆ ಆಗ್ರಹಿಸಿದ ಪರಿಣಾಮ ಇಂದು ಅಧಿಕೃತವಾಗಿ ಬಿಡಿಎಯು ಬಿಬಿಎಂಪಿಗೆ ಹಸ್ತಾಂತರಿಸುವ ನಿರ್ಧಾರ ಮಾಡಿದ್ದು, ಹಲವು ವರ್ಷಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಸ್ಥಳೀಯ ಹೋರಾಟಗಾರರು ಸಂತಸ ಹಂಚಿಕೊಂಡ್ರು.
ಇವತ್ತು ಒಂದು ಗಣೇಶ ಗ್ರೌಂಡು ಪರ್ಮನೆಂಟಾಗಿ ಶಾಶ್ವತವಾಗಿ ಒಂದು ಆಟದ ಮೈದಾನ ಆಗಿದೆ ಅನ್ನೋದಕ್ಕೆ ಒಂದು ಈ ಸಂಭ್ರಮದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ ಗಣೇಶ ದೇವಸ್ಥಾನದ ಆಡಳಿತ ವರ್ಗದವರು ನಿರಂಜನ್ ಅವರು, ಗಿರೀಶ್ ಅವರು, ನಾರಾಯಣ ಅವರು ಎಲ್ಲರೂ ಒಂದು ಖುಷಿಯಿಂದ, ಯಾಕಂದರೆ ಇದ್ರ ಹೆಸರೇ ಗಣೇಶ ಗ್ರೌಂಡು, ಅದಕ್ಕೆ ಗಣೇಶನ ದೇವಸ್ಥಾನದಲ್ಲೇ ಮೊದಲನೇದು ಇದು ಗಣೇಶ ಗ್ರೌಂಡು. ಗಣೇಶ ಗ್ರೌಂಡಿಗೆ ಇರೋದ್ರಿಂದ ಇಲ್ಲೇ ಮೊದಲನೇ ಒಂದು ಸಂಭ್ರಮ ಮಾಡೋಣ ಅಂತ ಮಾಡಿ ಶಾಸಕರಿಗೆ ಸನ್ಮಾನ ಮಾಡೋದು. ಇದು ಏನಾಗಿದೆ ಅಂದರೆ 2009 ವರ್ಷದಲ್ಲಿ ಬಸವ ಸಮಿತಿ ಅಂತ ಪಾಪ BDJP ಅವ್ರ ಮೊಮ್ಮಗ ಬಂದು ಹೇಳಿದ್ರು, ನಮಗೂ ಅದು ಸಂಬಂಧ ಇಲ್ಲ, ನಮ್ಮದೇನಿಲ್ಲ, ಒಂದು ಸೃಷ್ಟಿ ಮಾಡ್ಕೊಂಡ್ಬಿಟ್ಟು ಇದನ್ನು 35,000 ರೂಪಾಯಿಗೆ ಯಡಿಯೂರಪ್ಪ ಅವ್ರು ಕೊಟ್ಬಿಟ್ಟಿದ್ರು. ಅವತ್ತು ಬೋರ್ ಆಗ್ತಾಯಿದ್ರು. ನಮಗೆ ಇದು ಆಶ್ಚರ್ಯ ಆಯಿತು. ಬಾಬು ಅವರು, ನಾವು, ಯಲಹಂಕ ಅವರು, ಸೋಮ ಅವರು, ಪಾಪ KG ಗಾಂಧಿಯವರು, ಅವರು ಪಾಪ ಏಜ್ ಆಗಿತ್ತು, ಹಂಗೂ ಬಂದರು. ಏನು ಮಾಡೋದು, ನಾವೆಲ್ಲ ಒಂದು ಇದನ್ನು ಮಾಡ್ಕೊಂಡ್ವಿ.
ಒಂದು ಟೀಮ್ ಮಾಡಿಕೊಂಡು ಆಟದ ಮೈದಾನ ಉಳಿಸಿ ಹೋರಾಟ ಸಮಿತಿ ಅಂತ ಮಾಡಿಬಿಟ್ಟು ಒಂದು ಇಲ್ಲಿಂದಲೇ ಹೋರಾಟ ಮಾಡಿದ್ವಿ. ಆಮೇಲೆ ಗವರ್ನರ್ ಹತ್ರ ಹೋದ್ವಿ, ಕೋರ್ಟು ಎಲ್ಲ ಮಾಡಿ ಕೊನೆಗೆ ಅದು ಮೈದಾನ ಅಂತ ಆಗಿತ್ತು. ಆದರೆ ಮೈದಾನ ಅಂತ ಈ ಒಂದು ಪ್ಲಾನಲ್ಲಿ ಮಾಡಲಿಲ್ಲ. ಈ BDA ಅವ್ರಿಗೆ ಮೊನ್ನೆ ಏನು ಬಂದ್ಬಿಡ್ತು, ಇವಾಗ 4-5 ವರ್ಷದ ಮುಂಚೆ ದುರಾಸೆ ಬಂದ್ಬಿಡ್ತು. ಇದನ್ನ ಒಂದು 200-300 ಕೋಟಿ ಆಗ್ತದೆ, ಹೆಂಗಿದ್ರು ಪ್ಲಾನಲ್ಲಿ ಮಾಡಿಲ್ಲ, ಸೇಲ್ ಮಾಡ್ಕೊಂಬಿಡೋಣ ಅಂತ ಸೇಲ್ ಮಾಡೋಕ್ಕೆ ಹೋಗಿದ್ರು. ಆವಾಗ ನಾವೇನು ಮಾಡಿದ್ವಿ, ಒಂದು ಪಿಟಿಷನ್ ಕಮಿಟಿಗೆ ಕೊಟ್ವಿ, ಹಳೆ ದಾಖಲೆ ಎಲ್ಲ ಕೊಟ್ವಿ. BDA ಅವ್ರು ಇಲ್ಲ ಇಲ್ಲ ಇದು CA site ನಾವು ಮಾಡ್ಕೊತೀವಿ ಅಂತಲೇ ಇದ್ರು. ಆದರೆ ನಾವು ಒಂದು ಹೋರಾಟ ಇದೆಲ್ಲ ಆದಮೇಲೆ ಒಂದು ಈ ಅರ್ಜಿ ಸಮಿತಿಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಇದ್ದರು. ಅವ್ರಿಗೆಲ್ಲ ದಾಖಲೆ ಮನವರಿಕೆ ಆದಮೇಲೆ ನಿನ್ನೆ ಒಂದು ಸರ್ಕಾರದ ಆದೇಶ ಆಯಿತು, ಇದು ಶಾಶ್ವತವಾದ ಒಂದು ಆಟದ ಮೈದಾನ ಅಂತ. ಇಡೀ ಕೆಂಗೇರಿ ಹೋಬ್ಳಿಗೆ ಇರೋವಂಥ ಏಕೈಕ ದೊಡ್ಡ ಆಟದ ಮೈದಾನ ಇದೊಂದೇ.
ಆಟದ ಮೈದಾನ ಇದೆ.
ಇದನ್ನು ಉಳಿಸ್ಕೊಂಡು ಅಲ್ಲ ಅಂತ ನಮ್ಮ ಇಡೀ ಕೆಂಗೇರಿ ಹೋಬಳಿ ಜನರಿಗೂ ಸಂತೋಷ ಇದೆ. ಮಾಡಿಕೊಟ್ಟಿದ್ದಕ್ಕೆ, ನಮ್ಮ ಇದನ್ನು ಒಂದು ಉಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಶಾಸಕರ ಬಗ್ಗೆ ನಮಗೆಲ್ಲ ಅತ್ಯಂತ ಒಂದು ಪ್ರೀತಿ ಇದೆ, ವಿಶ್ವಾಸ ಇದೆ, ಗೌರವ ಇದೆ.
ಪ್ರಥಮವಾಗಿ ಶಿವಕುಮಾರ್ ಅವ್ರಿಗೆ thanks ಹೇಳಬೇಕು. ಆ ನಂತರದಲ್ಲಿ ಇದನ್ನು ಮೊದಲಿಂದನೂ ಸೋಮಶೇಖರ್ ಗಮನಕ್ಕಿತ್ತು. ಸೋಮಶೇಖರ್ ಅವರು MLA ಆದಮೇಲೆ ಇದಕ್ಕೆ ಏನೇನು ಬೇಕೋ ಅದೆಲ್ಲ ಸಪೋರ್ಟ್ ಮಾಡಿ ನಮ್ಮ ಕೈಲಿ ಹೇಳಿಸ್ಕೊಂಡೊಂದಿಗೆ ಕಮಿಟಿ ಮಾಡಿಸಿ ಎಲ್ಲ ಮಾಡಿ ಈ ಹಂತಕ್ಕೆ ತಗೊಂಬಂದು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸೋಮಶೇಖರ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಗಣೇಶ ದೇವಸ್ಥಾನದ ಮೈದಾನ ಇದೆಯಲ್ಲ, ಇದು ಮುಂಚೆ CA site ಆಗಿತ್ತು. BDAನಲ್ಲಿ CA site ಅಂತ ಅದು ನಮೂದನೆ ಆಗಿತ್ತು. ಆವಾಗ ನಮಗೆ ಇದು ಏನಂದ್ರೆ, ನಮ್ಮ ಮಕ್ಕಳಿಗೆ ಆಟದ ಮೈದಾನ ಅನ್ನೋದು ನಮ್ಮ ಮನಸ್ಸಿನಲ್ಲಿದ್ರೂ ಕೂಡ ಎಲ್ಲೋ ಒಂದು ಕಡೆ ಭಯ, ಯಾವ ಗಳಿಗೆಲಿ ಯಾರು ಬಂದು ಇದನ್ನ ಆಕ್ರಮಿಸ್ಕೊಳ್ತಾರೋ, ಮಧ್ಯೆ ಮಧ್ಯೆ ಎರಡೆರಡು ವರ್ಷ ಮೂರ್ ಮೂರು ವರ್ಷಕ್ಕೆ ಇದು ಆಸ್ಪತ್ರೆ ಮಾಡ್ತಾರಂತೆ, ಇನ್ನೇನೋ ಆಗತ್ತಂತೆ, ಇಲ್ಲಿ ಕಾಂಪ್ಲೆಕ್ಸ್ ಬರತ್ತಂತೆ, ಹೀಗೆ ಹೊಸ ಹೊಸ ಸುದ್ದಿಗಳು ಹುಟ್ಟುತ್ತಾ ಇತ್ತು. ಮತ್ತೆ ಹೋರಾಟ ನಡೀತಾ ಇತ್ತು. ಎಲ್ಲರೂ ನಾವು ಬಿಡಲ್ಲ ಅಂತ ನಾವೆಲ್ಲ ಧರಣಿ ಕೂತ್ಕೊಳ್ತಾ ಇದ್ವಿ. ಹೀಗೆ ಸತತವಾಗಿ ನಡೀತಾ ಬರ್ತಾ ಇತ್ತು. ಹಾಗಾಗಿ ನಾವು ಶಾಸಕರಲ್ಲಿ ಒಂದು ಮನವಿ ಮಾಡಿದ್ವಿ. ಶಾಸಕರ ಗಮನಕ್ಕೂ ಕೂಡ ಈ ಒಂದು ವಿಚಾರ ಇತ್ತು. ಏನಂದ್ರೆ, ಇದನ್ನ ಏನಾದ್ರೂ ಮಾಡಿ ಆಟದ ಮೈದಾನವಾಗೆ ಉಳಿಸ್ಕೋಬೇಕು. ಯಾಕಂದ್ರೆ ಇಡೀ ಕೆಂಗೇರಿ ಸುತ್ತಮುತ್ತ, ಉಪನಗರದ ಸುತ್ತಮುತ್ತ ಎಲ್ಲೂ ಇಷ್ಟು ದೊಡ್ಡ ಆಟದ ಮೈದಾನ ಮಕ್ಕಳಿಗಿಲ್ಲ. ಆದ್ರಿಂದ ಇದನ್ನ ಆಟದ ಮೈದಾನವಾಗಿ ಉಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡು ಇದು ಸುಮಾರು 25-30 ವರ್ಷಗಳಿಂದ ಸತತವಾದ ಹೋರಾಟ ನಡೀತಾ ಇದೆ. ಬಹುಶಃ ನಮ್ಮ ಶಾಸಕರಾಗಿರೋದಕ್ಕೆ ಅದು ಎಸ್ ಟಿ ಸೋಮಶೇಖರ್ ಗೌಡ್ರಿಂದ ಮಾತ್ರ ಸಾಧ್ಯ ಅಂತ ನಾನಂತೂ ಹೇಳೋಕ್ ಇಚ್ಛೆ ಪಡ್ತೇನೆ. ಇಷ್ಟು ಕಷ್ಟಪಟ್ಟು ನಮ್ಮೆಲ್ಲರ ಹೋರಾಟಕ್ಕೆ ಇವತ್ತೇನಾದ್ರೂ ಅದು ಫಲ ಸಿಕ್ಕಿ ನಮ್ಮ ಒಂದು ಅಫಿಷಿಯಲ್ ಆಗಿ ಇವತ್ತು BDAನಲ್ಲಿ ಇದು ಆಟದ ಮೈದಾನ ಅಂತ ನಮೂದನೆ ಆಗಿ ಇವತ್ತು ಒಂದು ಹೊರ ಬಂದಿದೆ, ಆದೇಶ ಹೊರ ಬಂದಿದೆ.
ಆಟದ ಮೈದಾನವನ್ನು ಸಾರ್ವಜನಿಕವಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಂತ ಎಸ್ ಟಿ ಸೋಮಶೇಖರ್ ಅವರಿಗೆ ನಾವು ಕೆಂಗೇರಿ ಬಂಡೆಮಠ ವಾರ್ಡಿಂದ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಬಹಳ ದಿವಸದಿಂದ ಇದ್ದಿಂದ ಆಟದ ಮೈದಾನವನ್ನ ಕೆಂಗೇರಿ ಜನತೆಗೆ ಗಣೇಶ ಆಟದ ಮೈದಾನವನ್ನು ಬಿಡಿಸ್ಕೊಟ್ಟಿರೋದ್ರಿಂದ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ನಾನು ಎಲ್ಲ ಮತದಾರರ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ.
ಕೆಂಗೇರಿ ಆಟದ ಗಣೇಶ ಆಟದ ಮೈದಾನವನ್ನ ಸರ್ಕಾರ ನಮ್ಮ ವಶಕ್ಕೆ ಕೊಡದಿದ್ದಂಥ ಸಮಯದಲ್ಲಿ ಹಿಂದೆಯಿಂದ ಅನೇಕರು ಇದರ ಬಗ್ಗೆ ಹೋರಾಟ ಮಾಡ್ತಾನೆ ಬಂದ್ರು. ಇವತ್ತು ಅವರೆಲ್ಲ ಹೋರಾಟ ಮಾಡಿರೋ ಪ್ರತಿಫಲವಾಗಿ, ಪ್ರಮುಖರೆಲ್ಲ ಹೋರಾಟ ಮಾಡಿರೋ ಪ್ರತಿಫಲವಾಗಿ ಇವತ್ತು ನಮ್ಮ ಶಾಸಕರು ಅಂತಾನೆ ಹೇಳ್ಬೋದು, ನಮ್ಮ ಅಚ್ಚುಮೆಚ್ಚಿನ ಶಾಸಕರು ಶ್ರೀಯುತ ಎಸ್ ಟಿ ಸೋಮಶೇಖರ್ ಸರ್ ಅವರು ಸರ್ಕಾರದ ಜೊತೆ ಹೋರಾಟ ಮಾಡಿ ಅಧಿವೇಶನದಲ್ಲಿ ಈ ಗ್ರೌಂಡ್ ಅನ್ನ, ಗಣೇಶ ಆಟದ ಮೈದಾನವನ್ನ ಇಲ್ಲಿಯ ಸ್ಥಳೀಕರಿಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ತುಂಬಾ ಹೋರಾಟ ಮಾಡಿ ನಮ್ಗೆ ಇವತ್ತು ಈ ಗಣೇಶ ಗ್ರೌಂಡ್ ಅನ್ನ ನಮ್ಗೆ ಉಳಿಸ್ಕೊಟ್ಟಿದ್ದಾರೆ.
ಈ ಹೋರಾಟದ ಯಶಸ್ವಿಗೆ ಕಾರಣರಾದ ಜನಪ್ರಿಯ ಶಾಸಕರು ಶ್ರೀ ಎಸ್ ಟಿ ಸೋಮಶೇಖರ್ ಅವರನ್ನ ಗಣೇಶ ದೇವಾಲಯ ಮಂಡಳಿಯಿಂದ ಸನ್ಮಾನಿಸಲಾಯಿತು. ನಂತರ ಮಾತನಾಡಿದ ಶಾಸಕರು, ಹಲವು ದಿನಗಳ ಹೋರಾಟದ ಫಲವಾಗಿ ಆಟದ ಮೈದಾನವು ಬಿಬಿಎಂಪಿ ವ್ಯಾಪ್ತಿಗೆ ಒಳಪಟ್ಟಿದೆ ಎಂದರು.
3 ದಿವಸದಿಂದ ಗಣೇಶ ಫೀಲ್ಡ್ನ ಹೋರಾಟವನ್ನು ಮಾಡ್ತಾ ಇದ್ರು. ಅಂತಿಮವಾಗಿ ಸರ್ಕಾರನೂ ಕೂಡ ಒಪ್ಕೊಂಡಿದ್ದಾರೆ. ಬೆಂಗಳೂರು ಸಿಟಿ ಕಾರ್ಪೊರೇಷನ್, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯವರು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ 50% ಅಮೌಂಟನ್ನ ಕಟ್ಟಬೇಕು, ಅದನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಸರ್ಕಾರನ ಕೂಡ ಒಪ್ಕೊಂಡಿದ್ದಾರೆ. ಅದ ಕಮಿಟಿ, ಪೆಟಿಷನ್ ಕಮಿಟಿ ಮುಂದೆನೂ ಕೂಡ ಅವರು ಅದನ್ನ ಸಬ್ಮಿಟ್ ಮಾಡಿದ್ದಾರೆ. ಇನ್ನು 15 ದಿವಸದ ಒಳಗಡೆ ಅವರು 4.5 ಕೋಟಿ ಏನಿರ್ತದೆ ಅದನ್ನ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಕಟ್ಟಬೇಕು. ಕಟ್ಟಾದ್ಮೇಲೆ ಅವರು ಕಾರ್ಪೊರೇಷನ್ಗೆ ಅದನ್ನ ಫೀಲ್ಡ್ ಅಂತೇಳಿ ಟ್ರಾನ್ಸ್ಫರ್ ಮಾಡ್ತಾರೆ. ಅಂತಿಮವಾಗಿ ಪ್ರೋಸೆಸ್ ಮುಗೀತದೆ.
ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಬೆಂಬಿಡದೆ ಸತತವಾಗಿ ಹೋರಾಟ ಮಾಡಿ ತಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ಉಡುಗೊರೆಯಾಗಿ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂತಹ ಜನಾನುರಾಗ ಶಾಸಕರನ್ನ ಪಡೆದ ನಾವೇ ಧನ್ಯರೆಂದು ಸ್ಥಳೀಯರು ಜನರು ಹೆಮ್ಮೆ ಪಡುವ ಕೆಲಸ ಮಾಡಿದ್ದಾರೆ. ಒಟ್ಟಿನಲ್ಲಿ ಸ್ಥಳೀಯ ಸಾರ್ವಜನಿಕರು ಹಾಗೂ ಮಕ್ಕಳಿಗೆ ಆಟದ ಮೈದಾನವು ಬಿಬಿಎಂಪಿಗೆ ವ್ಯಾಪ್ತಿಗೆ ಆದಷ್ಟು ಬೇಗ ಅಧಿಕೃತವಾಗಿ ಹಸ್ತಾಂತರಗೊಂಡು ಸಾರ್ವಜನಿಕರಿಗೆ ಉಪಯೋಗವಾಗಲಿ ಎಂಬುದೇ ನಮ್ಮ ವಾಹಿನಿಯ ಆಶಯ. ಈ ಸುಸಂದರ್ಭದಲ್ಲಿ ಗಣೇಶ ದೇವಸ್ಥಾನ ಮಂಡಳಿಯ ಸದಸ್ಯರು, ಕೆಂಗೇರಿ ವಾರ್ಡ್ ಅಧ್ಯಕ್ಷರಾದ ಮಹೇಂದ್ರ ಕಿರಣ್, ಬಂಡೆಮಠ ವಾರ್ಡಿನ ಅಧ್ಯಕ್ಷರಾದ ಪ್ರಭು, ಬ್ಲಾಕ್ ಅಧ್ಯಕ್ಷರಾದ ಲಕ್ಷ್ಮೀ ಪ್ರಭುರಾಜ್, ಸ್ವಾಭಿಮಾನಿ ಮಹಿಳಾ ಟ್ರಸ್ಟ್ ಅಧ್ಯಕ್ಷರಾದ ಅನುಪಮಾ ಪಂಚಾಕ್ಷರಿ, ಕಾಂಗ್ರೆಸ್ ಮುಖಂಡರಾದ ನಾಗರಾಜ್, ವೆಂಕಟೇಶ್ ಸೇರಿದಂತೆ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Nava Karnataka TV, ಜನಪರ ನ್ಯಾಯಪರ.